All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಬೆಳಗ್ಗೆನೇ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಂಜುಂಡೇಶ್ವರ್ ಬರ್ತಿದ್ದಂಗೆ ಇವತ್ತು ಫಿಶ್ ಟ್ಯಾಂಕ್ ಕ್ಲೀನ್ ಮಾಡ್ತೀನಿ ಅಂತ ಬಂದರು. ಏನಪ್ಪ ಇವತ್ತು ಬೆಳಗ್ಗೆನೆ, ನಾವು ಇನ್ನೂ ಎದ್ದು ಕೂತೇ ಇಲ್ಲ. ಇನ್ನೂ ಒಂದು 7, 7:30 ಏನೋ ಆಗಿತ್ತು. ರಾತ್ರಿ ಮಲ್ಗೋದು ಲೇಟ್ ಆಗಿತ್ತು. ಅದಕ್ಕೆ ಸ್ವಲ್ಪ ನಾವು ನಿಧಾನಕ್ಕೆ ಎದ್ದೇಳ್ತಾ ಇದ್ದೀವಿ. ಎದ್ದು ಕೂತಿದ್ದೀವಿ. ಬಂದಿದ್ದಕ್ಕೆ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ, ಕ್ಲೀನ್ ಮಾಡಿ ಅಂತ ಹೇಳಿದೆ. ಭಾವನಾ ನಾ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ಲು. ಇವಾಗ ಅವಳು ನನಗಿಂತನೂ ಚೆನ್ನಾಗಿ ತಿಂಡಿ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. 12 ಗಂಟೆ 1 ಗಂಟೆ ರಾತ್ರಿವರೆಗೂ ವೀಡಿಯೋ ಕಾಲಲ್ಲೇ ತಿಂಡಿ ಮಾಡೋದು ಹೇಳ್ಕೊಡ್ತಾ ಇದ್ದಿದ್ದು. ಇಲ್ಲಿ ಒಂದೇ ಒಂದು ದಿವಸನೂ ಸಾಸಿವೆ ಕೂಡ ಸಿಡಿಸಿರ್ಲಿಲ್ಲ. ಅಲ್ಲಿಗೆ ಹೋಗಿ ಇವಾಗ ಒಳ್ಳೆ ಅಡುಗೆ ಮಾಡೋದನ್ನು ಕಲ್ತ್ಕೊಂಡಿದ್ದಾಳೆ. ಅಭಿನವ್ ಹೇಳ್ತಾ ಇದ್ಲು, ನಿಮ್ಮಮ್ಮಗಿಂತ ಚೆನ್ನಾಗಿ ಟೊಮೆಟೊ ಬಾತ್ ಮಾಡ್ತೀನಿ ಇವತ್ತು, ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸರಿ, ಏನೋ ಒಂದು ಮಾಡಮ್ಮ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ನೆನ್ನೆ ಶಾಪಿಂಗಿಂದ ಬಂದಿದ್ದಿದ್ದು ಎಲ್ಲ ಹಂಗಂಗೆ ಇತ್ತು. ಅದನ್ನೆಲ್ಲ ನೀಟಾಗಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೆ. ನಂಜುಂಡೇಶ್ವರ್ ಕರಿತಾ ಇದ್ರು, ಯಾರಾದರೂ ಬನ್ನಿ ಅಂತ ಹೇಳ್ಬಿಟ್ಟು. ಇದು black colour fish last time ಯಾವಾಗಲೂ ನಾವು ತಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ತಂದಿದ್ದಿದ್ದು. ಸ್ವಲ್ಪ ಅದು ಕಾಟ ಕೊಡ್ತಾ ಇತ್ತು, ಅಂದರೆ ಕೈಗೆ ಸಿಗ್ತಾ ಇರಲಿಲ್ವಂತೆ. ಇದನ್ನು ಯಾವಾಗಲೂ ನಂಜುಂಡೇಶ್ವರ ಕ್ಲೀನ್ ಮಾಡೋದು, ಯಾಕೆಂದರೆ ಅದೊಂಥರ ವಾಸನೆ, ಚುಂಗ್ ಚುಂಗ್ ವಾಸನೆ ಅಂತಾರಲ್ಲ, ಆ ಥರ ವಾಸನೆ. ನನಗೆ ಫಿಶ್ ಟ್ಯಾಂಕ್ ಇಡೋಕ್ಕೆ ಇಷ್ಟ ಆದರೆ ಕ್ಲೀನ್ ಮಾಡೋದಕ್ಕೆ ಇಷ್ಟ ಇಲ್ಲ. ಮನೇಲಿ ಎಲ್ಲ ಕೆಲಸ ಮಾಡೋದು ನಾನೇ, ಈ ಫಿಶ್ ಟ್ಯಾಂಕ್ ಒಂದು ಕ್ಲೀನ್ ಮಾಡೋದು ಬಿಟ್ಬಿಟ್ಟು. ನಂಗೆ ಅದ್ರ ವಾಸನೆ ಕಂಡ್ರೆ ಆಗಲ್ಲ. ನಂಗೆ ಅದನ್ನು ಮುಟ್ಟಬೇಕು ಅಂದರೆ ಒಂಥರ ಭಯನೂ ಆಗುತ್ತೆ, ಏನೋ ಒಂಥರ ಅದು ಸ್ಮೂತಾಗಿರುತ್ತೆ. ನಾನು ಒಂದೇ ಒಂದು ಸತಿ ಮುಟ್ಟಿರೋದಷ್ಟೇ, ನಂಗೆ ಇಷ್ಟನೂ ಆಗಲ್ಲ ಅದು. ಫುಡ್ ಹಾಕೋದು ಒಳ್ಳೆಯದು ಮೂಕ ಪ್ರಾಣಿಗಳಿಗೆ ಯಾವಾಗಲೂ ಅಷ್ಟೇ. ನಾವೇನಾದರೂ ಹಾಕಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಭಾವನೆ. ನಾನು ಅದಕ್ಕೆ ಫಿಶ್ ಟ್ಯಾಂಕಲ್ಲಿ ಯಾವಾಗಲೂ ಫಿಶ್ ಇಡೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಂಜುಂಡೇಶ್ವರ ಇಲ್ಲ ಅಂದರೆ ನಾನು ಮಾತ್ರ ಫುಡ್ ಹಾಕ್ತೀನಿ, ಇಲ್ಲ ಅಂದರೆ ಅವರೇ ಫುಡ್ ಹಾಕ್ತಾರೆ. ಇವತ್ತು ಕ್ಲೀನ್ ಮಾಡಿಬಿಟ್ರು, ಎಲ್ಲ ಗೋಲಿಗಳು ಹಾಕಿದ್ದಾನೆ ಅಭಿನವ್. ಅಭಿನವ್ದಿದು ಐಡಿಯಾ. ನಾನು ಅದಕ್ಕೆಲ್ಲ ಗಿಡ ಎಲ್ಲ ತಂದಿಟ್ಟಿದ್ರು ಫಸ್ಟ್ ಸ್ಟಾರ್ಟಿಂಗು. ಇವಾಗ ಅದನ್ನೆಲ್ಲ ಬ್ಯಾನ್ ಮಾಡಿದ್ದೀನಿ. ಅದು ಕ್ಲೀನು ಅಂದರೆ ಒಂದು ಹೋಲ್ ಡೇ ಅದನ್ನೇ ಕ್ಲೀನ್ ಮಾಡ್ತಾ ಇರಬೇಕಾಗುತ್ತೆ. ಇವಾಗಲೂ ಅಷ್ಟೇ, ಸುಮ್ಮನೆ ಟ್ಯಾಂಕ್ ನೋಡೋದಕ್ಕೆ ಹಂಗೆ ಕಾಣಿಸುತ್ತಷ್ಟೇ, ಸುಮಾರು ಒಂದು 5-6 ಬಕೀಟ್ ನೀರಿರುತ್ತೆ. ಯಪ್ಪ, ಅದನ್ನು ಎತ್ತಾಕ್ತಾರೆ ನಂಜುಂಡೇಶ್ವರು. ನಾವು ಫಿಶ್ ಟ್ಯಾಂಕ್ನ ಯಾವುದೇ ಕೆಮಿಕಲಿಂದ ಕ್ಲೀನ್ ಮಾಡೋದಿಲ್ಲ, ನಿಂಬೆಹಣ್ಣು ಹಾಕಿ ಕ್ಲೀನ್ ಮಾಡ್ತೀವಿ. ಇದು ಈ ಸತಿ ತುಂಬ ದಿವಸ ಆಗ್ಬಿಟ್ಟಿತ್ತು ಕ್ಲೀನ್ ಮಾಡಿ, ಅದು ಲೈನ್ಸ್ ಕಾಣಿಸ್ತಾ ಇದೆ ನೋಡಿ. ಅದಕ್ಕೆ ಸ್ವಲ್ಪ ಸಬೀನ ಹಾಕ್ಬಿಟ್ಟು ಸ್ವಲ್ಪ ಉಜ್ಜಿದ್ರು. ಅದು ನಮ್ಮ ಥರನೇ ಜೀವ ಅಲ್ವಾ, ಅದಕ್ಕೇನು ಕೆಮಿಕಲ್ ಹಾಕೋದು ಆ ಥರದ್ದೆಲ್ಲ ಏನೂ ಮಾಡಬಾರ್ದು. ನಿಂಬೆಹಣ್ಣಿಂದನೇ ಕ್ಲೀನ್ ಮಾಡ್ತಾರೆ. ಆ ಲೈನ್ಸ್ ಮಾತ್ರ ಇವತ್ತು ಉಜ್ಜಿದ್ದು. ಪ್ರತಿ ಸತಿನೂ 2 ತಿಂಗ್ಳಿಗೊಂದ್ಸತಿ 3 ತಿಂಗ್ಳಿಗೊಂದ್ಸತಿ ಕ್ಲೀನ್ ಮಾಡಿಬಿಡೋರು ನಂಜುಂಡೇಶ್ವರು. ಇಷ್ಟೊಂದು ಜಾಸ್ತಿ ಯಾವಾಗಲೂ ಹಾಳಾಗಿರಲಿಲ್ಲ. ನಿಂಬೆಹಣ್ಣು ಒಂದು 2-3 ನಿಂಬೆಹಣ್ಣಿಂದ ನೀಟಾಗೆಲ್ಲ ಕ್ಲೀನ್ ಮಾಡ್ತಾರೆ. ಆಮೇಲೆ ಫ್ರೆಶ್ಶಾಗಿ ವಾಸನೆ ಕೂಡ ಚೆನ್ನಾಗಿರುತ್ತೆ. ಕ್ಲೀನ್ ಮಾಡಿದ್ಮೇಲೆ ಒಂದು ಹಾಫ್ ಡೇ ಬಿಡ್ತಾರೆ. ಆದರೆ ಇವತ್ತು ನಾನು ಬಿಡಿಸ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರೇನಾದರೂ ಕೆಲಸ ಇದೆ ಅವರಿಗೆ, ಹೋಗ್ಬಿಟ್ರೆ ಮತ್ತೆಲ್ಲ ನಾನು ಮಾಡಬೇಕಾಗುತ್ತೆ. ಅದ್ರ ವಾಸನೆ ಕಂಡ್ರೆ ನನಗೆ ಆಗೋದಿಲ್ಲ. ಅದಕ್ಕೆ ಕ್ಲೀನ್ ಮಾಡಿಬಿಟ್ಟು ತಕ್ಷಣ ನೀರು ಬಿಟ್ಬಿಟ್ಟು ಎಲ್ಲ ಹಾಕ್ಬಿಡಿ, ಯಾವುದೇ ಕಾರಣಕ್ಕೂ ನಾನಂತೂ ಅದನ್ನೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಅಷ್ಟೊತ್ತಿಗೆ ಭಾವನಾ ತಿಂಡಿ ಮಾಡಿ ಡ್ರೈವಿಂಗ್ ಕ್ಲಾಸ್ ಇತ್ತಲ್ಲ, ಅವಳು ಪಾಪ ರೆಡಿ ಆದ್ಲು. ತಿಂಡಿ ಎಲ್ಲ ಮಾಡಿ ನೀಟಾಗಿ ರೆಡಿ ಆಗಿಬಿಟ್ಟು ಬಂದ್ಲು. ಇವತ್ತು ಒಂದು ರೀತಿ ಹಾಸ್ಪಿಟಲ್ ವ್ಲಾಗ್ ಅಂತಲೇ ಹೇಳಬೇಕು. ಅವಳದು ಪೂರ್ತಿ ಅಪಾಯಿಂಟ್ಮೆಂಟ್ಸ್ ಇದ್ವು, ಸಿಕ್ಕಾಪಟ್ಟೆ ಡೆಂಟಲ್ದಿತ್ತು, ಮತ್ತೇನೋ ಅವಳಿಗೊಂದು ಸ್ವಲ್ಪ ಶೋಲ್ಡರ್ ಪೇಯ್ನ್ ಆಗ್ತಾ ಇದೆಯಂತೆ ಇತ್ತೀಚೆಗೆ. ಅದಕ್ಕೆ ಶೋಲ್ಡರ್ ಪೇಯ್ನಿಗೂ ಕೂಡ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. ಎರಡಕ್ಕೂ ಹೋಗ್ಬಿಟ್ಟು ಬಂದ್ವಿ. ಅಂದರೆ ಎರಡು ಬೇರೆ ಬೇರೆ ಕಡೆ ಹೋಗಿದ್ರಿಂದ ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲಿಲ್ಲ. ಡ್ರೈವಿಂಗ್ ಕ್ಲಾಸಿಂದ ಬಂದು ಒಂದು ಸ್ವಲ್ಪ ಹೊತ್ತು ಮಲಗಿದ್ವಿ. ಮತ್ತು ಡೆಂಟಲ್ ಹಾಸ್ಪಿಟ್ಲಿಂದ ಫೋನ್ ಬಂತು ನಮಗೆ, ಅಪಾಯಿಂಟ್ಮೆಂಟ್ ಇದೆಯಲ್ಲ ನಿಮ್ಮದು ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅವಳಿಗೆ ಸ್ವಲ್ಪ ಏನೋ ಕ್ಲೀನಿಂಗ್ ಎಲ್ಲ ಮಾಡಿಸ್ಕೋಬೇಕಾಗಿತ್ತಂತೆ, ಮತ್ತು ಅವಳಿಗೆ ಒಂದು ಹಲ್ಲಿಗೆ ಕ್ಯಾಪ್ ಹಾಕಿಸ್ಕೋಬೇಕಾಗಿತ್ತಂತೆ. ಅಲ್ಲಿ ಎಲ್ಲ ಸರಿ ಹೋಗಲ್ಲ, ಮತ್ತು ತುಂಬ ಎಕ್ಸ್ಪೆನ್ಸಿವ್ ಅಲ್ಲಿ, ಇಲ್ಲಿ ಅಷ್ಟು ತುಂಬ ಚೀಪಾಗಿ ಸಿಗೋದಿಲ್ಲ. ಸರಿ, ಅದಕ್ಕೆ ಅಲ್ಲೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಯಾವುದೋ ಒಂದು ಹಲ್ಲಿ ಕ್ಯಾಪ್ ಹಾಕ್ಸ್ಕೋಬೇಕು ಅಂದ್ಕೊಂಡಿದ್ಲು. ಅವರೇನು ಕ್ಯಾಪ್ ಎಲ್ಲ ಏನೂ ಬೇಡ, ಆರಾಮಾಗಿದೆ, ಸ್ವಲ್ಪ ಫಿಲ್ಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲ ಅವಳದು ಮುಗೀತು. ನನಗೆ ವಿಸ್ಡಮ್ ಟೀತ್ ಬಂದಿದ್ದು ಅದು ಸರಿಯಾಗೇ ಬಂದಿಲ್ಲ, ಸ್ವಲ್ಪನೇ ಬಂದಿದೆ. ಅದು ಈ ಬ್ರಷಿಗೆ ತಾಗೋದಿಲ್ಲ, ಮತ್ತು ಏನಾದರೂ ತಿಂದರೆ ಸಾಕು ಅಲ್ಲಿ ಹೋಗಿ ಲಾಕ್ ಆಗುತ್ತೆ. ಅದಕ್ಕೆ ಏನು ಮಾಡಿದೆ, ನಾನು ಕೂಡ ತೋರಿಸ್ಕೊಂಡೆ. ನನಗೆ ಹೇಳಿದ್ರು ನೀವು ಅದನ್ನು ತೆಗ್ಸಾಕೋದೇ ಬೆಸ್ಟ್ ಅಂತ ಹೇಳ್ಬಿಟ್ಟು. ಹಲ್ಲು ತೆಗ್ಸಾಕೋದು ನನಗೆ ಸ್ವಲ್ಪ ಭಯ ಅಂತ ಅನಿಸುತ್ತೆ. ಅಂದರೆ ಡಾಕ್ಟ್ರ್ ಹೇಳಿದ್ರು ಅದರಿಂದ ಏನೂ ಪ್ರಯೋಜನ ಇಲ್ಲ, ತುಂಬಾ ಬಂದಿಲ್ಲ ನಿಮಗೆ, ಸ್ವಲ್ಪನೇ ಬಂದಿದೆ, ಏನೂ ಪ್ರಾಬ್ಲಮ್ ಇಲ್ಲ, ತೆಗೆಸ್ಬಿಡಿ ಅಂತ ಹೇಳಿದ್ರು. ಆಮೇಲೆ ನನಗೆ ಅಲ್ಲಿ ಹೆಂಗೆ ಅಂದರೆ ನಂಗೆ ಹಲ್ಲು ತೆಗ್ಸೋದಕ್ಕೆ ತುಂಬ ಭಯ ಆಯಿತು. ಸರಿ, ನಂಗೆ ಬೇರೆದೊಂದು ಡೇಟ್ ಕೊಡಿ, ಇವತ್ತು ಆಗೋದಿಲ್ಲ ಅಂತ ಹೇಳಿದೆ. ಸರಿ ಅಂತ ಹೇಳಿದ್ರು. ಅವಳಿಗೆ ಪೂರ್ತಿ ಹಲ್ಲೆಲ್ಲ ಕ್ಲೀನ್ ಮಾಡಿದ್ರು. ಅಂದರೆ ಯಾವಾಗಲಾದರೂ ಒಂದೊಂದು ಸತಿ ಈ ಥರ ಮಾಡಿಸ್ತಾ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಅದೆಲ್ಲ ಒಂಥರ ಕಟ್ಟೆ ಥರ ಕಟ್ಕೊಂಡಿರುತ್ತೆ, ಅದು ಅಷ್ಟೊಂದು ಇದಾಗಲ್ಲ. ಅವಳಂತೂ ದಿನ 2 ಸತಿ ಬ್ರಷ್ ಮಾಡ್ತಾಳೆ. ನನಗೆ ಸ್ವಲ್ಪ ಭಯ ಆಯಿತು. ನಾನು ಡೇಟ್ ತೊಗೊಂಡು ವಾಪಸ್ ಬಂದಿದ್ದೀನಿ, ನೆಕ್ಸ್ಟ್ ಇನ್ಯಾವತ್ತಾದರೂ ಹೋಗೋಣ ಅಂತ ಹೇಳಿಬಿಟ್ಟು. ನನಗೆ ಡಾಕ್ಟ್ರು ತುಂಬ ಫ್ರೆಂಡು, ಅವ್ರಿಗೆ ಹೇಳಿದೆ ಸ್ವಲ್ಪ ದಿವಸ ಹೋದ್ಮೇಲೆ ಮಾಡಿಸ್ಕೋತೀನಿ ಅಂತ. ಓಕೆ ಸರಿ ಅಂತ ಹೇಳಿದ್ರು. ನಾವು ತಾಲೂಕು ಆಫೀಸ್ ಹತ್ರ ಹೋಗಿದ್ವಿ, ನಾನು ನನ್ನ ತಂಗಿ, ಸ್ವಲ್ಪ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ಇಲ್ಲೊಂದು ಮಗು ಸಿಕ್ತು. ಅಪ್ಪ ಎಷ್ಟು ಚೆನ್ನಾಗಿದ್ದಾಳೆ ಅಂತ ಹೇಳಿದ್ರೆ, ಸುಮ್ಮನೆ ಅಲ್ಲಿ ಕೂತಿದ್ದೀವಿ ನಾವು, ಬಂದ್ಬಿಟ್ಟು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ಲು ಅಂತ. ನನಗಂತೂ ಸಖತ್ ಭಯ ಆಯಿತು. ಮುಖ ತೋರಿಸು ನಿಂದು ಅಂತ ಹೇಳ್ತಾ ಇದ್ದಂಗೆ ನೋಡಿ ಹಿಂಗಿದ್ದೀನಿ ನಾನು, ಎಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ತಂಗಿನಂತೂ ಜಾಸ್ತಿ ಹಚ್ಕೊಂಡು ಅವ್ರ ಅಪ್ಪ ಅಮ್ಮಂಗೆ ಬಾಯ್ ಮಾಡ್ತಾ ಇದ್ದಾಳೆ. ನೀವು ಬೇಡ ಹೋಗಿ, ನಾನು ಆಂಟಿ ಜೊತೆನೇ ಹೋಗ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ, ಬಾಯ್ ಹೋಗಿ ಅಂತ ಹೇಳ್ತಾ ಇದ್ದಾಳೆ. ಅಪ್ಪ ನಾ ಒಂದು 2 ಮಿನಿಟ್ಸಲ್ಲಿ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾಳೆ. ನನಗಂತೂ ಶಾಕ್ ಆಯಿತು. ಅವ್ರ ಪೇರೆಂಟ್ಸಿಗೆ ಹೇಳ್ಬಿಟ್ಟು ಬಂದ್ವಿ ನಾವು, ದಯವಿಟ್ಟು ಅವಳನ್ನ ಒಬ್ಬಳನ್ನೇ ಎಲ್ಲೂ ಬಿಡಬೇಡಿ ಅಂತ ಹೇಳ್ಬಿಟ್ಟು. ಸುಮ್ಮನೆ ಬಾ ಅಂತ ಕರೆದಿದ್ದಷ್ಟೇ, ನಾನು ಅವಳು ಮಾತಾಡ್ಕೊಂಡು ಕೂತಿದ್ವು. ಬಂದು ಆರಾಮಾಗಿ ನಮ್ಮ ಹತ್ರನೇ ಸೆಟ್ಲಾಗಿ ಅವ್ರ ಅಪ್ಪ ಅಮ್ಮಂಗೆ ಬಾಯ್ ಮಾಡೋ ಲೆವೆಲ್ಲಿಗೆ ಮಗು ಇದೆ. ಅವ್ರು ಹೇಳಿದ್ರು ತುಂಬ ಫ್ರೆಂಡ್ಲಿ ಅವಳು ಅಂತ ಹೇಳ್ಬಿಟ್ಟು. ನೋಡಿ ಅವ್ರ ಅಪ್ಪ ಅಮ್ಮಂಗೆ ಇಬ್ಬರಿಗೂ ಬಾಯ್ ಮಾಡ್ತಾ ಇದ್ದಾಳೆ, ಹೋಗಿ ನೀವು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ ದೇವಿಡ, ಏನು ಮಕ್ಕಳು ಅಪ್ಪ.
ಅಲ್ಲಿಂದ ಹೋಗೋಷ್ಟೊತ್ತಿಗೆ ನಮ್ಮ ಮನೆಗೆ ಒಂದು ಪಾರ್ಸೆಲ್ ಬಂದಿತ್ತು. ಏನಂತ ಕೇಳಿದ್ರೆ ಅವಳದು ಕನ್ನಡಕ ಆರ್ಡ್ರ್ ಮಾಡಿ ಬಂದಿದ್ವಲ್ಲ, ಅದು ಕನ್ನಡಕ ಬಂದಿದೆ. ಎರಡು ಆರ್ಡ್ರ್ ಮಾಡಿ ಬಂದಿದ್ವಿ, ಆದರೆ ಒಂದೇ ಬಂದಿದೆ. ಇನ್ನೊಂದು 2 ಡೇಸ್ ಬಿಟ್ಟು ಬರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ವಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು, ಅಂದರೆ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಅಂತ ಹೇಳಿದ್ಲು. ಭಾವನಂಗಂತೂ ಭಾಳ ಲೈಕ್ ಆಯಿತು. ಈ ಸತಿ ಮಾಡಿಸ್ಕೊಂಡ್ರೆ ಕನ್ನಡಕ. ಫಸ್ಟೆಲ್ಲ ಚೆನ್ನಾಗಿಲ್ಲದನ್ನು ಮಾಡಿಸ್ಕೊಂಡು ಎಲ್ಲರೂ ಆಡ್ಕೊಂಡವ್ರಂತೆ, ಎಲ್ಲ ನಿಂದೇ ಸೆಲೆಕ್ಷನ್ನು ಸಾಧು, ಒಂದು ಚೂರು ಚೆನ್ನಾಗಿಲ್ಲ ನಿನ್ನ ಸೆಲೆಕ್ಷನ್ನು ಅಂತ ಹೇಳ್ಬಿಟ್ಟು. ನನಗೇನು ಅಂದರೆ ದುಡ್ಡು ಕೊಡ್ತೀವಲ್ವ, ಅದಕ್ಕೆ ತಕ್ಕನಂಗೆ ಇರಬೇಕು. ಸುಮ್ಮನೆ ಸ್ಟೈಲಿಶಾಗಿ ಕಾಣೋದಕ್ಕಲ್ಲ ಅದು ಕನ್ನಡಕ ಯೂಸ್ ಮಾಡೋದು, ಅದು ಚೆನ್ನಾಗಿ ಗಟ್ಟಿಗಿರಲಿ ಅನ್ನೋದು ನನ್ನ ಇಂಟೆನ್ಷನ್ನು. ಈ ಸತಿ ಒಂದು ಗಟ್ಟಿಗಿರೋ ಥರ, ಇನ್ನೊಂದು ಅವಳ ಸೆಲೆಕ್ಷನ್ ಥರ. ಇದು ಬಂದಿರೋದು ಅವಳ ಸೆಲೆಕ್ಷನ್ನಿಗೆ ಅಂತೆ. ನನಗೇನು ಅಷ್ಟಿಷ್ಟ ಆಗಲಿಲ್ಲ, ಓಕೆ ಓಕೆ ಇಷ್ಟ ಆಯಿತು, ಸರಿ ಅವಳಿಗೆ ಇಷ್ಟ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಕಲೆಕ್ಷನ್ಸ್ ಚೆನ್ನಾಗಿದೆ ಅಲ್ಲಿ. ಇನ್ ಕೇಸ್ ಯಾರಾದರೂ ಹೋಗಿ ವಿಸಿಟ್ ಮಾಡೋರಿದ್ದರೆ ಹೋಗಿ ವಿಸಿಟ್ ಮಾಡಿ ತೊಗೊಳ್ಳಿ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ನನಗನ್ಸುತ್ತೆ. ಎಷ್ಟಿರ್ಬೋದು ಅಂದರೆ 10,000 ರುಪೀಸ್ ಆಗಿದೆ ಒಂದಕ್ಕೆ. ಇನ್ನೊಂದಕ್ಕೆ ಇನ್ನೊಂದು 10,000 ರುಪೀಸ್ ಪೇ ಮಾಡಿ ಬಂದಿದ್ವಿ. ಅಂದರೆ ಫಸ್ಟೇ ಸ್ವಲ್ಪ ಅಡ್ವಾನ್ಸ್ ಪೇ ಮಾಡಿ ಬಂದಿದ್ವಿ. 7,000 ಏನೋ ನಾವು ಅಡ್ವಾನ್ಸ್ ಪೇ ಮಾಡಿ ಬಂದಿದ್ವಿ ಎರಡರಿಂದ. ಇದಕ್ಕೆ ಆಮೇಲೆ ಒಂದೇ ಸತಿ ಕೊಡಿವ್ರಂತೆ ಅಂತ ಹೇಳಿದ್ರು. ಸರಿ ನಾವು ಇನ್ನೇನು ಯಾವಾಗಲಿದ್ರೂ ಕೊಡೋದೆ ಅಂತ ಹೇಳ್ಬಿಟ್ಟು ಹಂಗೆ ಆನ್ಲೈನಲ್ಲಿ ಪೇ ಮಾಡಿದ್ವಿ. ಅಭಿನವ್ ಬಂದು ಓಪನ್ ಮಾಡ್ತಾ ಇದ್ದಾನೆ. ಅಭಿನವ್ ಓಪನ್ ಮಾಡಲಿ, ಅಭಿನವ್ ಓಪನ್ ಮಾಡಲಿ ಅಂತಿದ್ಲು. ಸರಿ ಯಾರೋ ಒಬ್ಬರು ಮಾಡ್ರಿ ಅತ್ತ ಅಂತ ಹೇಳ್ಬಿಟ್ಟು ಮಾಡಿದೆಪ್ಪ. ಇವರಿಬ್ಬರದು ಗಲಾಟೆ, ಇವರಿಬ್ಬರದು ಹಿಂಸೆ ತಡ್ಕೊಳ್ಳೋದಕ್ಕಾಗೋದಿಲ್ಲ ನನ್ನ ಕೈಲಂತೂ. ಸಿಕ್ಕಾಪಟ್ಟೆ ಗಲಾಟೆ, ಸಿಕ್ಕಾಪಟ್ಟೆ ಹಿಂಸೆ. ಕನಕ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನಿಮ್ಮ ಅಮ್ಮನ ಸೆಲೆಕ್ಷನ್ ಒಂಚೂರು ಚೆನ್ನಾಗಿರಲ್ಲ ಅಭಿನವ್, ನನ್ನ ಸೆಲೆಕ್ಷನ್ ಆಗಿರೋದಕ್ಕೆ ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಭಿನವ್ ಹೇಳ್ತಾ ಇದ್ಲು. ಅದಕ್ಕೆ ಅಭಿನವ್ ಹೌದೇನ್ಮ ನೀನು ಸೆಲೆಕ್ಷನ್ ಮಾಡಲಿಲ್ವೇನಮ್ಮ ಅಂತ ಕೇಳ್ತಾ ಇದ್ದ. ನನ್ನ ಸೆಲೆಕ್ಷನ್ ಯಾರು ಒಪ್ತಾರೆ ಮಗು, ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಒಪ್ಪಲ್ಲ ಮಗು ಅಂತ ಹೇಳ್ತಾ ಇದ್ದೆ. ಮತ್ತು ನಮಗೆ 4 o'clockಗೆ ಒಂದು ಅಪಾಯಿಂಟ್ಮೆಂಟ್ ಇತ್ತು. ಅವಳಿಗೆ ಸ್ವಲ್ಪ ಭುಜ ನೋವು ಬರೋ ಥರ ಆಗ್ತಾ ಇದೆಯಂತೆ. ಅದಕ್ಕೆ ಅಲ್ಲಿ ವಿಟಮಿನ್ ಡಿ ಕೊರತೆ, ಅಲ್ಲಿ ಬಿಸಿಲೇ ಬರೋದಿಲ್ಲ, ವರ್ಷಕ್ಕೆ 2 ತಿಂಗಳು 3 ತಿಂಗಳು ನಾವು ಬಿಸಿಲಿರುತ್ತೆ. ಅದಕ್ಕೆ ಡಾಕ್ಟ್ರ್ ಹತ್ರ ಹೇಳ್ತಾ ಇದ್ಲು, ಅದು ವಿಟಮಿನ್ ಡಿ ಇದೇನೆ, ಸ್ವಲ್ಪ ಹೆಚ್ಚಾಗಿ ನೀರು ಕುಡೀರಿ, ಮತ್ತು ಕುತ್ಕೊಳ್ಳುವಾಗ ಆಫೀಸಲ್ಲಿ ಸ್ವಲ್ಪ ಪೊಸಿಷನ್ ಎಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಮತ್ತು ಸ್ವಲ್ಪ ಏನೇನೋ ಹೇಳಿದ್ರು, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಯೋಗ ಆ ಥರದ್ದೆಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಬೇರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಅವ್ಳ ಮನಸ್ಸಲ್ಲಿ ಯಾಕೆ ಒಂದು ಇದಿರಬೇಕು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ. ಏನು ಪ್ರಾಬ್ಲಮ್ ಇರಲಿಲ್ಲ. ಮತ್ತು ಬರೋ ಅಷ್ಟೊತ್ತಿಗೆ ನಂಜುಂಡೇಶ್ವರ ಕೈಲಿ ಚುರುಮುರಿ ತರಿಸಿದ್ರು. ಕಿತ್ತಾಡ್ಕೊಂಡು ಚುರುಮುರಿ ತಿನ್ನೋದು, ಯಪ್ಪಾ ಈ ದೃಶ್ಯ ಅಂತೂ ಈ ಕಣ್ಣಿಂದ ನೋಡೋದಕ್ಕಾಗೋದಿಲ್ಲ. ಅದನ್ನೆಲ್ಲ ಹೇಳಿದ್ರೆ ಆಗೋದಿಲ್ಲ, ಅದೆಲ್ಲ ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಅದೇನು ಅಂದರೆ ಲಿಮಿಟೆಡ್ ತಂದ್ಬಿಟ್ಟು ಜಗಳ ಆಡ್ಕೊಂಡು ತಿನ್ನಬೇಕು ಅಂತ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ. ಕೇಳಿದ್ರೆ ಯಾಕೆ ಹಿಂಗೆ ಕಿತ್ತಾಡ್ತೀರ, ಇನ್ನೊಂದೆರಡು ಎಕ್ಸ್ಟ್ರಾ ತೊಂದರೆ ಆಗುತ್ತೆ ಅಂದರೆ ಅವಾಗ ಮಜಾ ಇರಲ್ವಂತೆ. ಕಿತ್ತಾಡ್ಕೊಂಡು ತಿಂದರೆ ಮಾತ್ರ ಮಜಾ ಬರುತ್ತಂತೆ. ಅಪ್ಪ ನಂಗೆ ಇವ್ರ ಜಗಳದಿಂದ ಹುಚ್ಚಿಡಿದೆ ಇಲ್ಲದು ಒಂದು ಹೆಚ್ಚು.
ಏನು ಜಗಳ ಆಡ್ತಾರೆ ಅಂದರೆ ಅದನ್ನು ಹೇಳೋಕ್ಕಾಗೋದಿಲ್ಲ. ಇವತ್ತು ನಾವು ಅಭಿನವ್ನ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ. ಯಾಕೆಂದರೆ ಆಲ್ಮೋಸ್ಟ್ ಆಲ್ ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಿದ್ದರಿಂದ ಅವನನ್ನು ಎಲ್ಲೂ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಅವನಿಗೆ ಸ್ವಲ್ಪ ಬೇಜಾರಾಗಿತ್ತು, ಹಾಸ್ಪಿಟ್ಲಿಗೆ ಓಡಾಡ್ತಾ ಇದ್ದಾರೆ, ನನ್ನನ್ನು ಕರ್ಕೊಂಡು ಹೋಗ್ತಿಲ್ಲ ಅಂತೇಳ್ಬಿಟ್ಟು. ಅದಕ್ಕೆ ಸ್ವಲ್ಪ ಚುರ್ಮುರಿ ಗಿರ್ಮುರಿ ಎಲ್ಲ ಕೊಟ್ಟು ಪಾಲಿಷ್ ಮಾಡ್ತಾಯಿದ್ಲು. ಮತ್ತು ವೆಯ್ಟ್ ಲಾಸ್ ಜರ್ನಿಗೆ ಭಾವನಾ ಮತ್ತು ಅಭಿನವ್ ಇಬ್ಬರು ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದಾರೆ. ಭಾವನಾ ಮಾತ್ರ ವೆಯ್ಟ್ ಲಾಸು, ಅಭಿನವ್ ಏನು ವೆಯ್ಟ್ ಲಾಸಿಂಗಿಗೇನು ಹೋಗ್ತಾಯಿಲ್ಲ. ಜೊತೆಗೆ ಕಂಪನಿ ಒಬ್ಬರಿಗೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಅವಳೊಂದು ಸ್ವಲ್ಪ ಸಣ್ಣ ಆಗಬೇಕಂತೆ, ಅದಕ್ಕೆ ವೆಯ್ಟ್ ಲಾಸಿಂಗಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಬೇರೆ ಯೂಟ್ಯೂಬರ್ಸ್ ಎಲ್ಲ ಇದನ್ನು ಕುಡಿದ್ರೆ ಸಣ್ಣ ಆಗ್ತಾರೆ, ಅದನ್ನು ಕುಡಿದ್ರೆ ಸಣ್ಣ ಆಗ್ತಾರೆ, ಅದೆಲ್ಲ ನಿಜವಾಗ್ಲೂ ಬುಲ್ಶಿಟ್. ಅದನ್ನೆಲ್ಲ ಯಾರೂ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಅದು ಒಳ್ಳೇದಾ ಅಲ್ವಾ ಅದೆಲ್ಲ ನಮಗೆ ಗೊತ್ತಿಲ್ಲದೆ ಇರೋ ವಿಷಯ. ಸುಮ್ಮನೆ ಅದೇನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ವಾತ ಪಿತ್ತ ಅಂತ 2-3 ಥರ ನಮ್ಗೆ ಶರೀರ ಇರುತ್ತೆ. ಅದಕ್ಕೆ ನೋಡಿಕೊಂಡು ನಾವು ಡಯಟ್ನ ಫಾಲೋ ಮಾಡಬೇಕು. ಯಾರೋ ತಿಂದಿದ್ದನ್ನು ನಾವು ತಿಂದಿದ್ದೀವಿ ಅಂತ ಹೇಳ್ಬಿಟ್ಟು ಡಯಟ್ ಮಾಡೋದು ಅಲ್ಲ. ಅದಕ್ಕೆ ಅವಳು ವೆಯ್ಟ್ ಲಾಸ್ ಜರ್ನಿಗೆ ಹೋಗ್ತಾ ಇದ್ದಾಳೆ. ಅದಕ್ಕೆ ರೆಡಿ ಮಾಡ್ಕೊತಾ ಇದ್ರು ಇಬ್ರು. ಹೋಗೋದಕ್ಕಿನ್ನೂ 1 or 2 days time ಇದೆ. ಅಂದರೆ ಸ್ವಲ್ಪ ದೂರ ಇರೋದ್ರಿಂದ ಸ್ವಲ್ಪ ಪ್ಯಾಕಿಂಗಿಂಗ್ ಎಲ್ಲ ನಿಧಾನಕ್ಕೆ ನೀಟಾಗಿ ಮಾಡಿಕೊಂಡು ರೆಡಿಯಾದರು ಇಬ್ಬರೂ. ನಾನು ಅವ್ರಿಗೆ ಹೆಲ್ಪ್ ಮಾಡಿದೆ. ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Love you all. Bye bye.